ಮದುವೆಯಾದ ಒಂದೇ ದಿನಕ್ಕೆ ಬಯಲಾಯಿತು ಗಂಡನ ಕರ್ಮಕಾಂಡ. ಒಂದೇ ದಿನಕ್ಕೆ ಬಯಲಾಯಿತು ಪ್ರೀತಿಸಿ ಮದುವೆಯಾದವನ ಅಸಲಿಯತ್ತು. ಮದುವೆಯಾದ ಮಾರನೇ ದಿನಾನೇ ತಾಳಿ ಕಿತ್ತೆಸೆದಿದ್ದಾಳೆ ನವವಿವಾಹಿತೆ. ಚಿಕ್ಕಬಳ್ಳಾಪುರದ ಗಂಗನಮಿದ್ದೆ ಗ್ರಾಮದ ಸಂದೀಪ್ ಎನ್ನ ಎಂಬಾತನ ಕಳ್ಳಾಟ ಇದು. ಕೀರ್ತನಾ ಅನ್ನೋ ಯುವತಿನ ಈತ ಮದುವೆಯಾಗಿದ್ದ. ಈ ಸಾಯಿ ಸಂದೀಪ್ ಈತನ ಕರ್ಮಕಾಂಡ ಬಯಲಾಗಿದೆ. ಠಾಣೆಯಲ್ಲೇ ತಾಳಿ ಕಿತ್ತೆಸೆದಿದ್ದಾಳೆ ಹುಡುಗಿ. ಪ್ರೀತಿ ಪ್ರೇಮ ಅಂತ ಹುಡುಗಿರನ್ನ ನಂಬಿಸಿ ವಂಚಿಸ್ತಾ ಇದ್ದ ಈ ಖತರ್ನಾಕ್. ಪ್ರೀತಿ ಹೆಸರಲ್ಲಿ ಇಲ್ಲಿವರೆಗೆ ನಾಲ್ಕೈದು ಯುವತಿಯರ ಜೊತೆ ಸಾಯಿ ಸಂದೀಪ್ ಚೆಲ್ಲಾಟ ಆಡಿದ್ದಾನೆ. ನಿನ್ನೆಯಷ್ಟೇ ಚಿಕ್ಕಬಳ್ಳಾಪುರದ ದೇವಸ್ಥಾನವೊಂದರಲ್ಲಿ ಮದುವೆ ನಡೆದಿತ್ತು. ನಿನ್ನೆಯಷ್ಟೇ ನಡೆದ ಮದುವೆಯ ವಿಡಿಯೋ ನೀವು ನೋಡ್ತಾ ಇದ್ದೀರಿ. ಇವತ್ತು ಪೊಲೀಸ್ ಠಾಣೆಯಲ್ಲಿ ಯುವತಿ ತಾಳಿ ಕಿಸ್ ಕಿತ್ತೆಸೆದಿದ್ದಾಳೆ. ಯಾಕಂದ್ರೆ ಈತ ಇದೇ ರೀತಿ ಪ್ರೀತಿ ಅಂತ ನಾಟಕ ಆಡಿ ನಾಲ್ಕೈದು ಹೆಣ್ಣು ಮಕ್ಕಳ ಜೀವನದಲ್ಲಿ ಚೆಲ್ಲಾಟ ಆಡಿದ್ದಾನೆ ಅನ್ನೋ ಮಾಹಿತಿ ಸಿಕ್ಕಿದೆ. ಪೊಲೀಸ್ ಠಾಣೆಯಲ್ಲೇ ತಾಳಿ ಕಿತ್ತೆಸೆದು ಯುವತಿ ತನ್ನ ನೋವನ್ನ ಹೊರಹಾಕಿದ್ದಾಳೆ.
ನಮ್ಮ ನನ್ನ ಹೆಸರು ಕೀರ್ತನ ಅಂತ. ನಾವಿಬ್ಬರು ಇಷ್ಟಪಟ್ಟು ಮದುವೆ ಆಗಿದ್ದೀವಿ. ನಮ್ಮ ಮನೆಯಲ್ಲಿ ತುಂಬ ನನಗೆ ಟಾರ್ಚರ್ ಮಾಡ್ತಾಯಿದ್ರು. ಅವ್ರನ್ನ ಇಷ್ಟಪಟ್ಟಾಗ ಅವ್ನು ನಮ್ಮ ಮನೇಲಿ ಗೊತ್ತಾದಾಗ ನಮ್ಮನ್ನು ಒಪ್ಕೊಂಡು ನಿಮ್ಗೆ ಇಪ್ಪತ್ತೈದು ವರ್ಷ ಆದಮೇಲೆ ಮದುವೆ ಮಾಡಿಸ್ತೀವಿ ಅಂತ ಹೇಳಿ ನಮಗೆ ಏನೇನೋ ಹೇಳಿ ಕೊಲೆ ಬೆದರಿಕೆ ಎಲ್ಲ ಮಾಡಿ ನಮಗೆ ಇದು ಮಾಡೋಕ್ಕೆ ನೋಡಿದ್ರು. ನಾವಿಬ್ಬರು ಇಷ್ಟಪಟ್ಟು ಮದುವೆ ಆಗಿದ್ದೀವಿ. ನಾನೇ ಅವನ್ನ ಕರ್ಕೊಂಡೋಗಿ ಮದುವೆ ಆಗಿದ್ದೀನಿ, ಇಷ್ಟಪಟ್ಟೆ ಆಗಿದ್ದೀನಿ. ಇದರಲ್ಲಿ ಅವನದೇನು ಇಲ್ಲ, ನನ್ನ ಇಷ್ಟ ಪ್ರಕಾರ ಅವನ್ನ ಮದುವೆ ಆಗಿದ್ದೀನಿ. ನನ್ನ ಹೆಸರು ಕೀರ್ತನ ಅಂತ. ನಾವಿಬ್ಬರು ಇಷ್ಟಪಟ್ಟು ಮದುವೆ ಆಗಿದ್ದೀವಿ. ನಮ್ಮ ಮನೆ.
ಮನೆಯವರ ವಿರೋಧ ಲೆಕ್ಕಿಸದೆ ಸಂದೀಪ್ ಮದುವೆಯಾಗಿದ್ರು ಕೀರ್ತನ. ನಾಲ್ಕು ಯುವತಿಯರಿಗೆ ಮೋಸ ಮಾಡಿ ಮದುವೆಯಾದ ವಿಷಯ ಬಯಲಿಗೆ ಬಂತು. ನಿನ್ನೆ ಕೀರ್ತನಾ ಜೊತೆ ಸಂದೀಪ್ ಠಾಣೆಗೆ ಬಂದಾಗ ಆತನ ಮೇಲೆ ಹಲ್ಲೆ ಮಾಡಲಾಯಿತು. ಪೊಲೀಸ್ ಠಾಣೆ ಬಳಿ ಕೀರ್ತನಾ ಮನೆಯವರು ಸಂದೀಪ್ ಮೇಲೆ ಹಲ್ಲೆ ಮಾಡಿರ್ತಾರೆ. ನಾಲ್ಕೈದು ಯುವತಿಯರಿಗೆ ಈತ ಮೋಸ ಮಾಡಿದ್ದ ಬಗ್ಗೆ ಕೀರ್ತನಾಗೆ ಪೋಷಕರು ತಿಳಿಸ್ತಾರೆ. ಸಂದೀಪ್ ವಂಚನೆ ಪುರಾಣ ತಿಳಿತಾ ಇದ್ದ ಹಾಗೆ ತಾಳಿ ಕಳಚಿಟ್ಟಿದ್ದಾಳೆ ಕೀರ್ತನಾ. ಕೀರ್ತನಾ ಮುಂದೆ ಸಾಕ್ಷಿ ಸಮೇತ ಸಂದೀಪನ ಮುಖವಾಡವನ್ನ ಪೋಷಕರು ತೆರೆದಿಟ್ಟಿದ್ದಾರೆ. ಪೊಲೀಸ್ ಠಾಣೆಯಲ್ಲೂ ನಾಲ್ಕೈದು ಯುವತಿಯರಿಗೆ ಮೋಸ ಒಪ್ಪಿಕೊಂಡಿದ್ದಾನೆ ಸಂದೀಪ್.
ಹಲವು ಯುವತಿಯರನ್ನ ವಂಚಿಸಿ ಮೋಸ ಮಾಡಿದ್ದ ಈ ಭೂಪ, ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಹಂಚ್ಕೊಳ್ತಾರೆ ನಮ್ಮ ಪ್ರತಿನಿಧಿ ರವಿ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ರವಿ, ಈತ ನಾಲ್ಕೈದು ಯುವತಿಯರಿಗೆ ಮೋಸ ಮಾಡಿದ್ದಾನೆ ಅನ್ನೋದು ಗೊತ್ತಿದೆ. ಪೋಷಕರು ಬಂದು ಪೊಲೀಸ್ ಠಾಣೆಯಲ್ಲಿ ಹೇಳಿದ್ರು. ಈ ಹಿಂದೆ ಹೇಳಿರ್ಲಿಲ್ವಾ ಈ ವಿಷಯ? ಈ ಹಿಂದೆ ಯುವತಿಗೆ ಪೋಷಕರು ತಿಳಿಸಿದಿದ್ರೆ ಮದುವೆ ಆಗೋದು ತಪ್ತಿತ್ತು.
ಖಂಡಿತ ಭವನ, ಏನು ಚಿಕ್ಕಬಳ್ಳಾಪುರದ ಕೀರ್ತನ ಎಂಬ ಯುವತಿಯನ್ನ ಕಳೆದ ಎರಡು ದಿನಗಳಿಂದ ಅಷ್ಟೇ ಆ ಏನು ಚಿಕ್ಕಬಳ್ಳಾಪುರ ಗಡಿ ಭಾಗದಲ್ಲಿರುವಂತಹ ಆಂಧ್ರ ಪ್ರದೇಶ ಒಂದು ದೇವಸ್ಥಾನಕ್ಕೆ ಹೋಗಿ ಮದುವೆ ಆಗಿರ್ತಾರೆ. ಆದ್ರೆ ಸೊ ಕೀರ್ತನ ಸಂದೀಪನನ್ನ ಮದುವೆ ಅಂದ್ರೆ ಪ್ರೀತಿ ಮಾಡ್ತಾ ಇದ್ದಂತ ವಿಚಾರ ಗೊತ್ತಿರ್ಲಿಲ್ಲ. ಸೊ ಆದ್ರೆ ಏಕಾಏಕಿ ಆಕೆಯನ್ನ ಮದುವೆ ಆಗ್ತೀನಿ ಅಂತ ಕರ್ಕೊಂಡೋಗಿ ಆ ಮದುವೆ ಕೂಡ ಆಗಿದ್ದ. ಸೊ ಆದ್ರೆ ಈ ಮಿಸ್ಸಿಂಗ್ ಕಂಪ್ಲೇಂಟ್ ಅನ್ನು ಕೊಟ್ಟ ನಂತರ ಪೊಲೀಸರು ಇವರಿಬ್ಬರನ್ನ ಪೊಲೀಸ್ ಠಾಣೆಗೆ, ಮಹಿಳಾ ಚಿಕ್ಕಬಳ್ಳಾಪುರದ ಮಹಿಳಾ ಪೊಲೀಸ್ ಠಾಣೆಗೆ ಕರೆ ತರ್ತಿದ್ರು. ಕರೆ ತರ್ತಿದ್ದಂತ ಸಂದರ್ಭದಲ್ಲಿ ಕೀರ್ತನ ಪೋಷಕರು ಆತನ ಕಾರನ್ನ ಅಡ್ಡಗಟ್ಟಿ ಆತನ ಮೇಲೆ ಹಲ್ಲೆ ಯತ್ನ ಮಾಡ್ತಾರೆ. ಜೊತೆಗೆ ಆ ಕೂಡಲೇ ಪೊಲೀಸರು ಬಂದು ಅವ್ರನ್ನ ಆ ಪೊಲೀಸ್ ಠಾಣೆಗೆ ಕರ್ಕೊಂಡು ಹೋಗ್ತಾರೆ. ಅಂದ್ರೆ ಆ ಮೊದಲೇ ಸಂಧಿ ಏನು ಸಂದೀಪನ ಬಗ್ಗೆ ಕೀರ್ತನ ಪೋಷಕರಿಗೆ ಅಂದ್ರೆ ಇವರಿಬ್ರು ಪ್ರೀತಿ ಮಾಡ್ತಾ ಇದ್ದಾರೆ, ಮದುವೆ ಆಗ್ತಾರೆ ಅನ್ನೋ ಮಾಹಿತಿ ಇರ್ಲಿಲ್ಲ. ಸೊ ಹೀಗಾಗಿ ಪೊಲೀಸ್ ಠಾಣೆಗೆ ಕರೆದಂತ ಸಂದರ್ಭದಲ್ಲಿ ಆ ಏನು ಕೀರ್ತನ ಪೋಷಕರು ಜೊತೆಗೆ ಚಿಕ್ಕಬಳ್ಳಾಪುರದ ಕೆಲವೊಂದಷ್ಟು ಜನ ಆ ಈಗಾಗಲೇ ಸಂದೀಪನ ಈ ಕೆಲವೊಂದು ಈ ರೀತಿಯಾದಂತ ಕೃತ್ಯಗಳು ಎಲ್ಲರಿಗೂ ಗೊತ್ತಿತ್ತು. ಆದ್ರೆ ಆ ಕೀರ್ತನಗೆ ಮನ ಮನವೊಲಿಸುವಂತ ಕೆಲಸವನ್ನ ಮಾಡ್ತಾರೆ. ಪೊಲೀಸ್ ಠಾಣೆಯಲ್ಲಿ ಆ ಏನು ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಿರೋದ್ರಿಂದ ನೀನ್ ಇಷ್ಟಪಟ್ಟು ಹೋಗಿದ್ಯಾ ಅನ್ನೋ ರೀತಿನಲ್ಲಿ ಸ್ಟೇಟ್ಮೆಂಟ್ ಗಳನ್ನ ಕೊಡಿಸುವಂತ ಸಂದರ್ಭದಲ್ಲಿ ಸಂದೀಪನ ಈ ಈ ಕೃತ್ಯಗಳೇನು ಕಳೆದ ಒಂದು ಮೂರ್ನಾಲ್ಕು ಯುವತಿಯರಿಗೆ ಇದೇ ರೀತಿ ವಂಚನೆ ಮಾಡಿದ್ದು, ಮದುವೆ ಆಗಿ ಮೋಸ ಮಾಡಿರುವಂತ ಆ ಘಟನೆಗಳನ್ನ ಸಾಕ್ಷಿ ಸಮೇತ ಪೊಲೀಸ್ ಠಾಣೆಯಲ್ಲಿ ಆ ವಿವರಣೆ ಕೊಟ್ಟಂತ ಸಂದರ್ಭದಲ್ಲಿ ಆಕೆ ಅಲ್ಲೇ ಆ ಏನು ತಾಳಿಯನ್ನ ಕತ್ತಲ್ಲಿ ಕಟ್ಟಂತ ತಾಳಿಯನ್ನ ಕಿತ್ತೆಸೆದು ಆ ಅಲ್ಲಿಂದ ನಾನು ಪೋಷಕರ ಜೊತೆ ಹೋಗ್ತೀನಿ, ನಾನು ತಪ್ಪು ಮಾಡ್ಬಿಟ್ಟಿದ್ದೀನಿ, ನನ್ನ ನನ್ನ ಪೋಷಕರ ಜೊತೆ ಹೋಗ್ತೀನಿ ಅಂತ ಪೊಲೀಸ್ ಠಾಣೆಯಿಂದಾನೇ ನೇರವಾಗಿ ಅವ್ರ ಮನೆಗೆ ಹೋಗಿದ್ದಾರೆ. ಹೀಗಾಗಿ ಈತನ ವಿರುದ್ಧ ಈಗಾಗಲೇ ಆ ಮೂರ್ನಾಲ್ಕು ಕೇಸುಗಳು ಇದೇ ರೀತಿಯಾದಂತ ಒಂದು ದಾಖಲಾಗಿರೋ ಕಾರಣ ಆ ಸೊ ಈ ಒಂದು ಮತ್ತೆ ಇವರ ಈತನ ಮೇಲೆ ಯಾವುದೇ ರೀತಿಯಾದಂತ ಕೇಸ್ ದಾಖಲಾಗಿಲ್ಲ. ಆದ್ರೆ ಈ ಹಿಂದೆ ಸಾಕಷ್ಟು ಕೇಸ್ಗಳಿರೋ ಕಾರಣ ಆ ಒಂದು ಕೇಸ್ಗಳ ಮನವರಿಕೆಯನ್ನ ಮಾಡಿಕೊಟ್ಟ ಹಿನ್ನೆಲೆ ಕೀರ್ತನ ಈಗ ತಮ್ಮ ಪೋಷಕರ ಜೊತೆ ತೆರಳಿರುವಂತದ್ದು ಭವನ.
ನಾಲ್ಕೈದು ಜನರಿಗೆ ಮೋಸ ಮಾಡಿದ್ದಾನೆ, ಯಾರು ಕೂಡ ಈ ಹಿಂದೆ ಕಂಪ್ಲೇಂಟ್ ಮಾಡಿರ್ಲಿಲ್ವಾ ಈ ಪೋಕ್ಸೋ ಪ್ರಕರಣ ಬಿಟ್ಟು?
ಭವನ ಇದು ಅಂದ್ರೆ ಈ ಕೆಲವೊಂದು ಪೊಲೀಸ್ ಮಾಹಿತಿ ಪ್ರಕಾರ, ಕೆಲವೊಬ್ರು ಹೇಳೋ ಪ್ರಕಾರ ಇದು ಆ ಚಿಕ್ಕಬಳ್ಳಾಪುರದಲ್ಲಿ ಪೋಕ್ಸೋ ಕೇಸ್ ಒಂದು ದಾಖಲಾಗಿತ್ತು. ಅದು ಬಿಟ್ರೆ ಕೀರ್ತನ ಕೇಸ್ ಮಾತ್ರ ಆಗಿತ್ತು. ಉಳಿದಂತೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ಕಡೆ ಒಂದು, ಬೆಂಗಳೂರಿನಲ್ಲಿ ಈ ರೀತಿಯಾದಂತ ಒಂದು ಕೇಸು ಘಟನೆ ನಡೆದಿತ್ತು. ಆದ್ರೆ ಪೋಷಕರು ಯಾರು ಕೂಡ ಆ ಯುವತಿಯ ಪೋಷಕರು ಕೇಸನ್ನ ದಾಖಲು ಮಾಡೋದಕ್ಕೆ ಮುಂದಾಗಿರ್ಲಿಲ್ಲ ಅನ್ನೋ ಮಾಹಿತಿ ಇದೆ. ಇದೇ ರೀತಿ ಪೊಲೀಸ್ ಠಾಣೆಯಲ್ಲಿ ರಾಜಿ ಪಂಚಾಯಿತಿ ಮಾಡಿ ಅಲ್ಲಿ ಈತನ ಬಂಡವಾಳ ಮುಖವಾಡಗಳು ಬಯಲಾದ ನಂತರ ಇದೇ ರೀತಿ ಘಟನೆಗಳು ಅಲ್ಲೂ ಆಗಿವೆ ಅನ್ನೋ ಒಂದು ಮಾಹಿತಿಯನ್ನ ಇಲ್ಲಿ ಹೇಳ್ತಾ ಇರುವಂತದ್ದು ಭವನ.
ಎಸ್, ಈಗ ಏನ್ ಹೇಳ್ತಾರೆ ಕೀರ್ತನಾ ಫ್ಯಾಮಿಲಿ?
ಖಂಡಿತ ಭವನ, ಅಂದ್ರೆ ಕೀರ್ತನ ಫ್ಯಾಮಿಲಿ ಅವರು ಅಂದ್ರೆ ಕೊನೆಗೂ ಅಂದ್ರೆ ತಮ್ಮ ಮಗಳು ಇನ್ನೂ ಹದಿನೆಂಟು ವರ್ಷ ತುಂಬಿ ಮೂರ್ನಾಲ್ಕು ದಿನ ಮಾತ್ರ ಆಗಿತ್ತು. ಸೊ ಇದ ಈ ಇವ್ರು ಮೊದ್ಲೇ ಪ್ಲಾನ್ ಮಾಡ್ಕೊಂಡು ಅಂದ್ರೆ ಯಾರ್ಯಾರು ಶ್ರೀಮಂತರು ಇರ್ತಾರೋ ಸೊ ಅಂತ ಹುಡುಗಿಯರನ್ನೇ ಟಾರ್ಗೆಟ್ ಮಾಡ್ಕೊಂಡು ಈತ ಮದುವೆ ಆಗಿ ಅವರ ಬಳಿ ಚಿನ್ನಾಭರಣಗಳನ್ನ ತೆಗೆದುಕೊಳ್ತಿದ್ದ ಅನ್ನೋ ಒಂದು ಆರೋಪ ಕೂಡ ಆ ಸಂದೀಪನ ಮೇಲೆ ಇದೆ. ಸೊ ಹೀಗಾಗಿ ಕೀರ್ತನ ಏನು ಪೋಷಕರು ಕೊನೆಗೂ ನಮ್ಮ ಮಗಳಿಗೆ ನಾವು ಗಡ್ ಅವನ ಒಂದು ಅವನ ಒಂದು ಅವನ ಬಗ್ಗೆ ಒಂದಷ್ಟು ಮನವರಿಕೆ ಮಾಡಿಕೊಟ್ಟಂತ ಸಂದರ್ಭದಲ್ಲಿ ನಮ್ಮ ಮಗಳು ಮತ್ತೆ ನಾವು ವಾಪಸ್ ಬಂದಿದ್ದಾಳೆ, ಇಲ್ಲಾಂದ್ರೆ ಒಂದು ಉತ್ತಮವಾದಂತ ಭವಿಷ್ಯವನ್ನು ಹಾಳು ಮಾಡ್ಕೊಳ್ತಿದ್ಲು ಅನ್ನೋ ಒಂದು ಆತಂಕದಲ್ಲಿದ್ದಂತ ಪೋಷಕರು ಈಗ ತುಂಬಾ ಖುಷಿಯಾಗಿದ್ದಾರೆ ಅಂತಾನೆ ಹೇಳ್ಬೋದು ಭವನ.
ಎಸ್, ಧನ್ಯವಾದ ರವಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.